Akshay triteeya ಎಂದರೆ ಹಿಂದೂಗಳಿಗೆ ಅತ್ಯಂತ ವಿಶೇಷವಾದಂತಹ ಹಬ್ಬ ಆಗಿದೆ. ಈ ದಿನ ಹೆಣ್ಣು ಮಕ್ಕಳು ಹೊಸ ಹೊಸ ಬಟ್ಟೆಗಳನ್ನು, ಬೆಳ್ಳಿ ಬಂಗಾರದ ಒಡವೆಗಳನ್ನು ತೆಗೆದುಕೊಳ್ತಕ್ಕಂತಹ ಸುದಿನ ಅಂತೇಳಿ ಹೇಳ್ಬಿಟ್ಟು ಭಾವಿಸ್ತೀವಿ ನಾವು. ಅಕ್ಷಯ ತೃತೀಯವು ವಿಷ್ಣುವಿನ ಆರನೇ ಅವತಾರವಾದಂತಹ ಪರಶುರಾಮನ ಜನ್ಮದಿನ ಅಂತ ಸಹ ಹಿಂದೂಗಳು ನಂಬ್ತೀವಿ ನಾವು. ವೈಷ್ಣವ ದೇವಾಲಯಗಳಲ್ಲಿ ಅವರನ್ನ ನಾವು ಪೂಜಿಸ್ತೀವಿ. ಪರಶುರಾಮನ ಗೌರವಾರ್ಥವಾಗಿ ಇದನ್ನು ಆಚರಿಸೋರು ಕೆಲವೊಮ್ಮೆ ಪರಶುರಾಮನ ಹಬ್ಬವನ್ನು ಪರಶುರಾಮ ಜಯಂತಿ ಅಂತಲೂ ಸಹ ಉಲ್ಲೇಖಿಸ್ತಾರೆ. ಪರ್ಯಾಯವಾಗಿ ಕೆಲವರು ವಿಷ್ಣುವಿನ ಎಂಟನೇ ಅವತಾರವಾದ ಕೃಷ್ಣನ ಮೇಲೆ ತಮ್ಮ ಗೌರವವನ್ನು ಕೇಂದ್ರೀಕರಿಸ್ತಾರೆ. ಯಾಕಪ್ಪ ಅಂದರೆ ಕೃಷ್ಣನು ಒಂದು ದಂತಕಥೆಯ ಪ್ರಕಾರ ಋಷಿ ವ್ಯಾಸರು ಹಿಂದೂ ಮಹಾಕಾವ್ಯ ಮಹಾಭಾರತವನ್ನು ಅಕ್ಷಯ ತೃತೀಯದಂದು ಗಣೇಶ ದೇವರಿಗೆ ಹೇಳಲು ಪ್ರಾರಂಭಿಸಿದರು. ಗಣೇಶ ದೇವರು ಇದನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದ್ರು ಅನ್ನುವಂತಹ ಒಂದು ಕಥೆ ಇದೆ. ಮತ್ತೊಂದು ದಂತಕಥೆ ಹೇಳುತ್ತೆ ಗಂಗಾ ನದಿ ಈ ದಿನ ಭೂಮಿಗೆ ಇಳಿದಿದೆ ಅಂತ. ಇನ್ನೊಂದು ದಂತಕಥೆಯ ಪ್ರಕಾರ ಯಮುನೋತ್ರಿ ದೇವಸ್ಥಾನ ಮತ್ತು ಗಂಗೋತ್ರಿ ದೇವಸ್ಥಾನವನ್ನು ಛೋಟಾ ಚಾರ್ಧಾಮ್ ತೀರ್ಥಯಾತ್ರೆಯ ಸಮಯದಲ್ಲಿ ಅಕ್ಷಯ ತೃತೀಯ ಶುಭ ಶುಭ ಸಂದರ್ಭದಲ್ಲಿ ಮಾತ್ರ ತೆರೆಯಲಾಗುತ್ತೆ ಅಂತ ಹೇಳ್ತಾರೆ. ಹಿಮಾಲಯದ ಪ್ರದೇಶಗಳಲ್ಲಿ ಭಾರಿ ಹಿಮಪಾತ ಚಳಿಗಾಲದ ಸಮಯದಲ್ಲಿ ಮುಚ್ಚಿದ ನಂತರ ಅಕ್ಷಯ ತೃತೀಯ ಅಭಿಜಿತ್ ಮುಹೂರ್ತದ ದೇವಾಲಯಗಳನ್ನು ತೆರೆಯಲಾಗ್ತಾರೆ. ಈ ರೀತಿಯಲ್ಲಿ ಅನೇಕ ದಂತಕಥೆಗಳನ್ನು, ಅನೇಕ ವಿಶೇಷತೆಗಳನ್ನು ಹೊಂದಿರತಕ್ಕಂತಹ ಅಕ್ಷಯ ತೃತೀಯವನ್ನ ಯಾಕೆ ನಾವು ಆಚರಿಸಬೇಕು, ಕಾರಣ ಏನು, ಹಿಂದೂಗಳಿಗೆ ಏನು ಅದರ ಮಹತ್ವ ಅನ್ನೋದನ್ನು ನಾವು ತಿಳ್ಕೊಳ್ಳೋದಾದ್ರೆ, ಸುಧಾ ಸುಧಾಮನು ಕೃಷ್ಣನ ಗೆಳೆಯಾಗಿ ಆಗಿರ್ತಾನೆ ಸುಧಾಮನು ಕೃಷ್ಣನ ಗೆಳೆಯಾಗಿರ್ತಾನೆ ಹಾಗೂ ಕಡು ಬಡವನು ಸಹ ಆಗಿರ್ತಾನೆ. ಈ ಕಡು ಬಡತನದಲ್ಲಿ ಎಂತಹ ಭಯಂಕರವಾದಂಥ ಬಡತನ ಬಳಲಿದರೂ ಸಹ ಅವನು ತನ್ನ ಕಾಯಕ ನಿಷ್ಠೆಯನ್ನು ಬಿಡೋದೇ ಇಲ್ಲ. ಯಾರ ಹತ್ರನೂ ಅದನ್ನು ಹೇಳ್ಕೊಳ್ಳೋದು ಇಲ್ಲ ಅಥವಾ ಸಹಾಯವನ್ನು ಬೇಡೋದೇ ಇಲ್ಲ. ಇದು ಹೇಳ್ತಾಳೆ, ಅಲ್ಲ, ಅಂತಹ ಭಗವಾನನೇ ನಿನ್ನ ಸ್ನೇಹಿತನಾಗಿರುವಾಗ ನೀನು ಯಾಕೆ ಅವನ ಹತ್ರ ಹೋಗಿ ಸಹಾಯವನ್ನು ಕೇಳಬಾರ್ದು? ಆ ನಂತರದಲ್ಲಿ ಅವನು ನಮಗೇನಾದರೂ ಅನುಗ್ರಹಿಸಿದರೆ ನಮ್ಮ ಈ ಕಡು ಬಡತನ ಹೋಗ್ಬಿಟ್ಟು ಸಂಕಟದಿಂದ ನಾವು ಪಾರಾಗ್ಬೋದಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಳ್ತಾಳೆ. ಆಗ ಅವನು ಕೊನೆಯ ಹಂತದಲ್ಲಿ ಬೇಡ ಬೇಡ, ನಾನು ಹೋಗೋದಿಲ್ಲ ಹೋಗೋದಿಲ್ಲ ಅಂತ ಹೇಳಿದರೂ ಸಹ ಕೊನೆಯ ಹಂತ ದ್ವಾರಕೆಗೆ ಅಂತ ಹೇಳಿ ಹೊರಡ್ತಾನೆ. ಹೊರಡುವಷ್ಟೊತ್ತಿಗೆ ಅವನಿಗೆ ಏನೂ ಇರೋದಿಲ್ಲ ಮನೆಯಲ್ಲಿ, ಒಂದು ಮುಷ್ಟಿಯಷ್ಟು ಅವಲಕ್ಕಿ ಮಾತ್ರ ಇರುತ್ತೆ. ಇದನ್ನೇ ತನ್ನ ಸ್ನೇಹಿತನಾದ ಕೃಷ್ಣನಿಗೆ ಕೊಡ್ತೀನಿ ಅಂತೇಳಿ ಹೇಳ್ಬಿಟ್ಟು ತನ್ನ ಶಲ್ಯದಲ್ಲಿ ಅದನ್ನು ಕಟ್ಕೊಂಡು ಹೊರಟು ಬಿಡ್ತಾನೆ. ಅಲ್ಲಿ ದ್ವಾರಕೆಯಲ್ಲಿ ಕೃಷ್ಣನನ್ನ ಭೇಟಿ ಮಾಡಿ ಅವಲಕ್ಕಿಯನ್ನ ಕೊಡ್ತಾನೆ. ಇದರಿಂದ ಸುಪ್ರೀತನ ಸಹ ಆಗಿರ್ತಕ್ಕಂಥ ಸುಪ್ರೀತನಾದಂಥ ಕೃಷ್ಣ ದ್ವಾರಕೆಯಿಂದ ಸುಧಾಮನು ದ್ವಾರಕೆಯಿಂದ ಸುಧಾಮನು ವಾಪಸ್ ಬರುವಷ್ಟರಲ್ಲಿ ಅವನ ಮನೆಗೆ ಮನೆ ಅತ್ಯಂತ ಸಂಪದ್ಭರಿತವನ್ನಾಗಿ ಮಾಡಿರ್ತಾನೆ. ಅವನ ದಾರಿದ್ರ್ಯವೆಲ್ಲವೂ ತೊಲಗಿ ಅತ್ಯಂತ ಶ್ರೀಮಂತನಾಗಿ ಸುಧಾಮ ಇರ್ತಾನೆ. ಈ ಘಟನೆ ನಡೆದಿದ್ದು ಸಹ ಈ ಅಕ್ಷಯ ತೃತೀಯ ದಿನದಂದು ಅಂತೇಳಿ ಹೇಳಿ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಅಕ್ಷಯ ತೃತೀಯ ಈ ದಿನದಂದು ನೀವು ಏನನ್ನೇ ತಗೊಂಡ್ರು ಸಹ ಅದು ಕ್ಷಯವಾಗೋದಿಲ್ಲ, ಅಂದರೆ ಕ್ಷೀಣಿಸೋದೇ ಇಲ್ಲ, ಅಕ್ಷಯವಾಗಿ ಒಂದಕ್ಕೆ ನೂರು ಪಟ್ಟು ಹೆಚ್ಚಾಗಿ ಬೆಳೀತಾ ಹೋಗುತ್ತೆ ಅನ್ನುವಂತಹ ಒಂದು ಶುಭ ನಂಬಿಕೆ ನಮ್ಮಲ್ಲಿ ಎಲ್ಲರಲ್ಲೂ ಇದೆ. ಆದ್ರಿಂದ ಈ ದಿನವನ್ನು ಅಕ್ಷಯ ತೃತೀಯ ಅಂತ ಹೇಳ್ತಾರೆ. ಈ ಕುರಿತಾದಂತಹ ಇನ್ನೊಂದು ಕಥೆಯೂ ಸಹ ಇದೆ.
ಪಾಂಡವರು ವನವಾಸದಲ್ಲಿ ಇದ್ದಾಗ ಅವರು ವನವಾಸವನ್ನ ಮಾಡ್ತಾ ಇದ್ರು. ಅವಾಗ ಊಟದ ಸಮಯ ಆಗಿರುತ್ತೆ. ಅವರೆಲ್ಲ ಊಟವನ್ನ ಮುಗಿಸ್ ಇದೇ ಸಮಯದಲ್ಲಿ ದೂರ್ವಾಸ ಮುನಿ ತನ್ನ ಸುಮಾರು ಜನ ಶಿಷ್ಯಂದಿರೊಂದಿಗೆ ಇವರನ್ನ ಭೇಟಿ ಮಾಡ್ಲಿಕ್ಕೆ ಬರ್ತಾ ಇದ್ದಾನೆ ಅನ್ನುವಂತಹ ಸುದ್ದಿ ಇವರಿಗೆ ಲಭಿಸುತ್ತೆ. ಈ ಸುದ್ದಿ ತಲುಪ್ತಿದ್ದ ಹಾಗೇನೆ ಸು ದ್ರೌಪದಿಗೆ ಬಹಳ ಸಂಕಟ ಆಗುತ್ತೆ. ಯಾಕೆಂದ್ರೆ ಆಗಷ್ಟೇ ಅವಳು ಭೋಜನವನ್ನು ಮುಗಿಸ್ಕೊಂಡು ಪಾತ್ರೆಗಳನ್ನೆಲ್ಲ ತೊಳೆದು ಇಟ್ಟಿರ್ತಾಳೆ. ಅಲ್ಲಿ ಋಷಿಮುನಿಗಳಿಗೆ ಸರಿಯಾದಂತಹ ಆತಿಥ್ಯವನ್ನು ಮಾಡ್ಲಿಕ್ಕೆ ಬೇಕಾದಂತಹ ಯಾವ ಪರಿಕರವೂ ಇರೋದೇ ಇಲ್ಲ, ಆಹಾರ ವಸ್ತುಗಳು ಸಹ ಇರೋದಿಲ್ಲ. ಇದರಿಂದ ಬಹಳ ಚಿಂತಿತರಾಗ್ತಾರೆ ಪಾಂಡವರು. ಯಾಕೆ ಸೂರ್ಯದೇವನಿಂದ ಪಾಂಡವರಿಗೆ ಸಿಕ್ಕಿರ್ತಕ್ಕಂತಹ ಅಕ್ಷಯ ಪಾತ್ರೆ ದಿನದಲ್ಲಿ ಒಮ್ಮೆ ಮಾತ್ರ ಅತಿಥಿಗಳಿಗೆ ಆಹಾರವನ್ನ ಒದಗಿಸುವಂತಹ ಶಕ್ತಿಯನ್ನ ಹೊಂದಿರುತ್ತೆ. ಈಗಾಗಲೇ ಆ ಕೆಲಸವು ಆಗಿರೋದ್ರಿಂದ ಪುನಃ ಆಹಾರವನ್ನ ಒದಗಿಸೋದು ತುಂಬಾ ಕಷ್ಟ ಆಗಿರುತ್ತೆ. ಇದರಿಂದ ಪಾಂಡವರು ತುಂಬಾ ಚಿಂತಿತರಾಗ್ತಾರೆ. ಅದೇ ಸಮಯದಲ್ಲಿ ದ್ರೌಪದಿಯು ಒಂದು ಅಗಳು ಇರ್ತಕ್ಕಂಥ ಪಾತ್ರೆಯಲ್ಲಿ ಇರ್ತಕ್ಕಂಥ ಒಂದು ಅಗಳು ಆಹಾರವನ್ನ ಶ್ರೀಕೃಷ್ಣನ ಹತ್ರ ಬೇಡ್ಕೊಂಡು ಅವನಿಗೆ ಅರ್ಪಿಸ್ತಾಳೆ. ಶ್ರೀಕೃಷ್ಣನು ಆ ಒಂದು ಅಗಳು ಆಹಾರವನ್ನ ತಿಂದು ತಿಂತಾನೆ. ತಿಂದಾಗ ಅದಕ್ಕೆ ವಿಶೇಷವಾದಂತಹ ಶಕ್ತಿ ಬರುತ್ತೆ ಅಕ್ಷಯ ಪಾತ್ರೆಗೆ. ಪುನಃ ಅದು ಬೇಡಿದ್ದನ್ನ ಕೊಡ್ತಕ್ಕಂತಹ ವಿಶೇಷವಾದ ಪಾತ್ರೆಯಾಗಿ ಮಾರ್ಪಡುತ್ತೆ. ಇದರಿಂದ ಋಷಿಮುನಿಗಳು ಸ್ನಾನಾದಿಗಳನ್ನ ಮುಗಿಸ್ಕೊಂಡು ಪಾಂಡವ ಹತ್ತಿರ ಬಂದಾಗ ಹ್ಮ್ ಅವರಿಗೆ ವಿಶೇಷವಾದಂತಹ ಭೋ ಭಕ್ಷ್ಯ ಭೋಜ್ಯಗಳನ್ನ ನೀಡಿ ಅವರನ್ನ ಸತ್ಕರಿಸಿ ಅವರ ಆಶೀರ್ವಾದವನ್ನ ಪಡಿತಾರೆ ಅನ್ನುವಂತಹ ಕಥೆಯು ಸಹ ಇದೆ. ಇದೆಲ್ಲ ನಡೆದಿದ್ದಂತಹ ದಿನವೇ ಅಕ್ಷಯ ತೃತೀಯ ಅಂತೇಳಿ ಹೇಳ್ಬಿಟ್ಟು ಹೇಳ್ತಾರೆ. ಈ ಅಕ್ಷಯ ತೃತೀಯ ದಿನವೇ ಇಂತಹ ವಿಶೇಷವಾದಂತಹ ಕೆಲಸವು ನಡೆದಿರುತ್ತೆ. ಋಷಿಮುನಿಗಳ ಆಶೀರ್ವಚನ ಪಾಂಡವರಿಗೆ ಸಿಕ್ಕಿರತ್ತೆ. ಆದ್ದರಿಂದ ಈ ಅಕ್ಷಯ ತೃತೀಯದ ದಿನದಂದು ದೇವತಾರಾಧನೆಯನ್ನ ಮಾಡಿಬಿಟ್ಟು ಇತರರಿಗೆ ಆಹಾರ ಪದಾರ್ಥಗಳನ್ನು ಒದಗಿಸಿದ್ರೆ ಹಾಗೂ ಏನಾದರೂ ನಮ್ಮ ಮನೆಗೆ ಚಿಕ್ಕದನ್ನು ಏನಾದರೂ ತಂದ್ರೆ ಅದು ಅಕ್ಷಯವಾಗಿ ಬೆಳೆಯುತ್ತೆ ಅಂತಕ್ಕಂತಹ ನಂಬಿಕೆ ಈಗಲೂ ಸಹ ಇದೆ. ಹಾಗಾದ್ರೆ ಅಕ್ಷಯ ಅಂದ್ರೆ ಅರ್ಥ ಏನು? ಸಂಸ್ಕೃತದಲ್ಲಿ ಅಕ್ಷಯ ಅಂತ ಹೇಳಿದ್ರೆ ಅಭ್ಯುದಯ, ಭರವಸೆ ಅಥವಾ ಸಂತೋಷ, ಯಶಸ್ಸು ಅಂತ ಅರ್ಥ ಬರುತ್ತೆ. ಅಂದ್ರೆ ಎಂದೂ ಕಡಿಮೆ ಆಗುವುದಿಲ್ಲ, ಸದಾಕಾಲ ನಿರಂತರವಾಗಿ ಬೆಳೀತಾನೇ ಹೋಗುತ್ತೆ ಅನ್ನುವಂತಹ ಅರ್ಥ ಇದಿರುತ್ತೆ. ಆದ್ರೆ ಅಕ್ಷಯ ತೃತೀಯವನ್ನ ಅಕ್ತಿ ಅಥವಾ ಅಖಾತೀಜ್ ಎಂದು ಕರೀತಾರೆ. ಇದು ವಾರ್ಷಿಕ ಜೈನ ಮತ್ತು ಹಿಂದೂ ಹಬ್ಬ ಆಗಿದೆ. ಜೈನರು ಹಾಗೂ ಹಿಂದೂಗಳು ಇಬ್ಬರೂ ಸಹ ಈ ಹಬ್ಬವನ್ನ ಆಚರಿಸ್ತಾರೆ. ಇದು ಪ್ರಕಾಶಮಾನವಾದ ಅಂದ್ರೆ ಶುಕ್ಲ ಪಕ್ಷದ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ತಿಥಿ ಎಂದು ಬರುತ್ತೆ. ಇದು ಅತ್ಯಂತ ಪ್ರಮುಖವಾಗಿ ಅಕ್ಷಯ ತೃತೀಯವನ್ನು ಭಾರತದ ಮಹಾರಾಷ್ಟ್ರದಲ್ಲಿ ಹೆಚ್ಚು ವಿಜೃಂಭಣೆಯಿಂದ ಆಚರಿಸ್ತಾರೆ. ಮಹಾರಾಷ್ಟ್ರದ ಜನರು ಈ ದಿನಗಳನ್ನ ಹೊಸದನ್ನು ಪ್ರಾರಂಭಿಸುವ ದಿನ ಅಂತ ಪರಿಗಣಿಸ್ತಾರೆ. ಯಾಕಂದ್ರೆ ಅಕ್ಷಯ ತೃತೀಯದಲ್ಲಿ ಪ್ರಾರಂಭಿಸಿದ ಕೆಲಸವು ದೀರ್ಘಕಾಲೀನ ಯಶಸ್ಸನ್ನು ತರುತ್ತೆ ಅಂತ ಅವ್ರು ನಂಬ್ತಾರೆ. ಈ ದಿನದಿಂದ ಅವರು ಹೊಸ ವ್ಯವಹಾರಗಳನ್ನ ಪ್ರಾರಂಭ ಮಾಡ್ತಾರೆ, ಹೊಸ ಮನೆಗಳನ್ನ ಖರೀದಿ ಮಾಡ್ತಾರೆ, ಮಹಿಳೆಯರು ಚಿನ್ನವನ್ನ ಖರೀದಿ ಮಾಡ್ತಾರೆ. ಜನರು ಕುಟುಂಬದೊಂದಿಗೆ ಈ ಹಬ್ಬವನ್ನ ಆಚರಿಸ್ತಾರೆ ಮತ್ತು ಮಹಾರಾಷ್ಟ್ರದ ಪೂರ ಪೂರಣ್ ಪೋಲಿ ಇತ್ಯಾದಿ ಆಹಾರಗಳನ್ನ, ಹೊಸ ಹೊಸವಾದಂತಹ ಆಹಾರಗಳನ್ನ, ನೈವೇದ್ಯಗಳನ್ನ ಕೊಡ್ತಕ್ಕಂತಹ ಸಂಪ್ರದಾಯಗಳು ಸಹ ಆ, ಮಹಾರಾಷ್ಟ್ರದಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ. ಈ ಮೂಲಕ ಅವರು ದೇವರು ದೇವತೆಗಳನ್ನ ಪೂಜಿಸ್ತಾರೆ. ಹಾಗಾಗಿ ಮಹಾರಾಷ್ಟ್ರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಸ್ತಕ್ಕಂತಹ ಹಬ್ಬ ಇದು ಅಕ್ಷಯ ತೃತೀಯ ಅಂತ ಎಲ್ಲರೂ ನಂಬ್ತಾರೆ. ಹಾಗೆಯೇ ಒಡಿಶಾದಲ್ಲಿ ಅಕ್ಷಯ ತೃತೀಯವನ್ನ ತೃತೀಯವನ್ನ ಆ, ಖಾರಿಫ್ ಋತುವಿಗಾಗಿ ಅಥವಾ ಭತ್ತದ ಬಿತ್ತನೆಯ ಪ್ರಾರಂಭದಲ್ಲಿ ಇದನ್ನ ಆಚರಿಸ್ತಾರೆ. ಉತ್ತಮ ಸುಗ್ಗಿಯ ಆಶೀರ್ವಾದಕ್ಕಾಗಿ ರೈತರು ಭೂಮಿ ತಾಯಿ ಹೋರಿಗಳು ಮತ್ತು ಸಾಂಪ್ರದಾಯಿಕ ಕೃಷಿ ಪದಾರ್ಥಗಳು ಹಾಗೂ ಬೀಜಗಳ ಧಾರ್ಮಿಕ ಪೂಜೆಯೊಂದಿಗೆ ಇದನ್ನ ಪ್ರಾರಂಭ ಮಾಡ್ತಾರೆ. ಈ ರೀತಿಯಲ್ಲಿ ಇಡೀ ದೇಶದಾದ್ಯಂತ ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯ ವಿಶೇಷತೆಯನ್ನ ಅಕ್ಷಯ ತೃತೀಯ ಹೊಂದಿದೆ. ಅಕ್ಷಯ ತೃತೀಯದ ದಿನ ಬರೀ ಚಿನ್ನ ಬಣ ಬಂಗಾರ ಮಾತ್ರ ಕೊಳ್ಳೋದಲ್ಲ, ಅಕ್ಕಿಯನ್ನು ಕೊಳ್ಳೋರು ಅಕ್ಕಿಯನ್ನು ಕೊಂಡ್ಬಿಟ್ಟು ಬೇರೆಯವರಿಗೆಲ್ಲ ಹಂಚುತಕ್ಕಂಥದ್ದು, ಬಡವರಿಗೆ ಬಡಬಗ್ಗರಿಗೆ ಹಂಚತಕ್ಕಂಥದ್ದು, ದಾನಿಗ ದಾನವನ್ನು ಕೊಡ್ತಕ್ಕಂಥದ್ದು, ಬ್ಯಾಂಕ್ ಖಾತೆಗೆ ಹಣ ಜಮಾ ಮಾಡ್ತಕ್ಕಂಥದ್ದು, ಹಾಗೆ ಹೊಸ ವಸ್ತುಗಳು ಮತ್ತು ಪಾತ್ರೆಗಳನ್ನು ಖರೀದಿ ಮಾಡೋದು, ವಿಶೇಷವಾಗಿ ದೇವಸ್ಥಾನಗಳಿಗೆ ಭೇಟಿ ಕೊಡೋದು, ಬಡವರಿಗೆ ಅನ್ನದಾನ ಅಥವಾ ವಿಶೇಷ ಕೊಡುಗೆಗಳನ್ನು ಕೊಡೋದು, ಅಥವಾ ಬಡ ಮಕ್ಕಳಿಗೋಸ್ಕರವಾಗಿ ಶಿಕ್ಷಣ ಶುಲ್ಕಕ್ಕಾಗಿ ಸಹಾಯ ಮಾಡೋದು. ಈ ರೀತಿಯಲ್ಲಿ ಯಾವ ಕೆಲಸವನ್ನು ನೀವು ಈ ದಿನ ಪ್ರಾರಂಭ ಮಾಡ್ತೀರೋ ಅದು ಉತ್ತರೋತ್ತರ ಪ್ರಗತಿಯನ್ನು ಹೊಂದ್ಬಿಟ್ಟು ಯಶಸ್ಸನ್ನು ಹೊಂದುತ್ತೆ ಅನ್ನುವಂಥ ನಂಬಿಕೆ ಅದು ಆಗುತ್ತೆ ಸಹ. ಆದ್ರಿಂದ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಇತರರಿಗೆ ಅನುಕೂಲವಾಗ್ತಕ್ಕಂಥ ಒಂದಷ್ಟನ್ನು ನಾವು ಸೇರಿಸ್ಕೊಳ್ಳೋಣ. ಅಕ್ಷಯ ತೃತೀಯದ ಆರಂಭದಲ್ಲಿ ಸೂರ್ಯ ಮತ್ತು ಚಂದ್ರರು ಕ್ರಮವಾಗಿ ಅಶ್ವಿನಿ ಮತ್ತು ಕೃತಿಕಾ ನಕ್ಷತ್ರದಲ್ಲಿರ್ತಾರೆ. ಅಶ್ವಿನಿಯು ಆಧ್ಯಾತ್ಮಿಕ ಮತ್ತು ಆಂತರಿಕವಾಗಿ ಕಾಣುವ ಗ್ರಹವಾದ ಕೇತುವಿನಿಂದ ಆಳಲ್ಪಡ್ತಾ ಇರ್ತಾನೆ. ಅಶ್ವಿನಿ ವೇಗ ಮತ್ತು ಕ್ರಿಯಾಶೀಲತೆಯನ್ನು ಸಹ ಸೂಚಿಸುತ್ತೆ. ಕೃತಿಕಾ ನಕ್ಷತ್ರವು ಅಧಿಕಾರ, ನಾಯಕತ್ವ ಮತ್ತು ಪ್ರಾಬಲ್ಯವನ್ನು ತೋರಿಸುವ ಸೂರ್ಯನಿಂದ ಆಳಲ್ಪಡ್ತಾ ಇರುತ್ತೆ. ಈ ಅಕ್ಷಯ ತೃತೀಯ ಹೊಸ ಮತ್ತು ನವೀನ ಕಲ್ಪನೆಯ ಬೆಂಬಲದೊಂದಿಗೆ ದಿಟ್ಟ ಉಪಕ್ರಮಗಳನ್ನು ತೆಗೆದುಕೊಳ್ಳುವವರಿಗೆ, ಅಂದ್ರೆ ಹೊಸ ಹೊಸ ನಿರ್ಧಾರಗಳನ್ನ ತೆಗೆದುಕೊಳ್ಳುವವರಿಗೆ ಬಹಳಷ್ಟು ಅದೃಷ್ಟವನ್ನ ಸಕ್ರಿಯಗೊಳಿಸುತ್ತದೆ. ಲಗ್ನದ ಅಧಿಪತಿಯಾಗಿ ಚಂದ್ರನು ಲಗ್ನದ ಅಧಿಪತಿಯಾಗಿ ಚಂದ್ರನು ಶುಕ್ರ ಅಥವಾ ಶುಕ್ರನೊಂದಿಗೆ ಹನ್ನೊಂದನೇ ಮನೆಯಲ್ಲಿರ್ತಾರೆ. ಶುಕ್ರವು ಹೆಚ್ಚಿನ ಪ್ರಮಾಣದ ಸೌಕರ್ಯಗಳು ಮತ್ತು ಸಂತೋಷಗಳನ್ನು ಸೂಚಿಸುತ್ತೆ. ನಾಲ್ಕು ಮತ್ತು ಹನ್ನೊಂದನೇ ಅಧಿಪತಿಯಾಗಿ ಅವನು ಲಾಭದಾಯಕನಾಗ್ತಾನೆ ಮತ್ತು ಲಗ್ನದ ಅಧಿಪತಿ ಚಂದ್ರನೊಂದಿಗಿನ ಅವನ ಸಂಬಂಧವು ಈ ಅಕ್ಷಯ ತೃತೀಯವು ಪ್ರಕೃತಿಯಲ್ಲಿ ಚಲಿಸಬಲ್ಲ ವಸ್ತುಗಳಲ್ಲಿ ಹೂಡಿಕೆ ಮಾಡಲು ಅಥವಾ ಉತ್ತಮ ಅವಕಾಶ ಆಗಿದೆ ಅಂತ ಸೂಚಿಸುತ್ತೆ. ಈ ರೀತಿಯಲ್ಲಿ ವಾಹನಗಳು, ಷೇರು ಮಾರುಕಟ್ಟೆಗಳು ಮತ್ತು ಅಲ್ಪಾವಧಿಯ ಪ್ರಯಾಣಗಳು ಸಹ ಇದರಲ್ಲಿ ಸೇರಿವೆ. ಇದರಿಂದ ಎಲ್ಲ ಉತ್ತಮವಾದಂತಹ ಪರಿಣಾಮವನ್ನು ನಾವು ಕಾಣ್ಬೋದು. ಈ ಅಕ್ಷಯ ತೃತೀಯವು ಎಲ್ಲರಿಗೂ ಸರ್ವಾಭಿವೃದ್ಧಿಯನ್ನು ತಂದುಕೊಡ್ಲಿ ಅಂತ ಆಶಿಸ್ತಾ ನಮಸ್ಕಾರ.